ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ವಿಭಿನ್ನ ವಿಭಿನ್ನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆ ಅಂತಂದ್ರೆ ಇದು ತುಂಬಾ ಜನ ವೀಕ್ಷಕರು ಕೇಳಿದಂತಹ ಪ್ರಶ್ನೆಗೆ ನಾವು ಅವರ ಕೋರಿಕೆಯನ್ನ ಮನ್ನಿಸಿ ಸಂಚಿಕೆಯನ್ನ ಮಾಡ್ತಾ ಇದ್ದೀವಿ. ಅದೇನಪ್ಪಾ ಅಂತಂದ್ರೆ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ತುಂಬಾ ಪ್ರಯತ್ನಗಳನ್ನ ಮಾಡಿದ್ದೀವಿ, ಒಂದು ಪವರ್‌ಫುಲ್ ರೆಮಿಡಿ ಹೇಳಿ ಗುರುಜಿ, ತುಂಬಾ ಅದ್ಭುತವಾದಂತ ರೆಮಿಡಿ ಹೇಳಿ, ಆ ರೆಮಿಡಿ ಮಾಡ್ಕೊಂಡ ತಕ್ಷಣ ಹಣ ಬರಬೇಕು ನಮಗೆ ಅಂತ ಒಂದು ಉಪಾಯ ತಗೊಂಡ್ಬನ್ನಿ ಅಂತ ಹೇಳಿದ್ರು. ನಾನು ಸಾಕಷ್ಟು ಸಂಶೋಧನೆಯ ನಂತರ ಮತ್ತು ತುಂಬಾ ಜನ ಕ್ಲೈಂಟ್ಗೆ ಈ ಮಂತ್ರವನ್ನ ಹೇಳಿ ಅವರಿಗೆ ಯಶಸ್ಸನ್ನ ಕಂಡ ನಂತರ ಮಾತ್ರ ಈ ಒಂದು ನೇರ ಪ್ರಸಾರದಲ್ಲಿ ತರ್ತಾ ಇದ್ದೀನಿ. ಒಂದು ಈ ಮಂತ್ರ ಎಷ್ಟು ಅದ್ಭುತವಾಗಿ ವರ್ಕ್ ಆಗುತ್ತೆ ಅಂತಂದ್ರೆ, ಒಂದು ಕೊಟ್ಟ ಹಣ ವಾಪಸ್ ಬರೋದು ಇನ್ಸ್ಟಂಟ್ ಮತ್ತು ಶತ್ರುನಾಶ. ಈಗಿನ ಕಾಲದಲ್ಲಿ ಎಲ್ಲಾ ಫೀಲ್ಡ್ ಅಲ್ಲಿ ಶತ್ರುಗಳಿದ್ದಾರೆ. ಒಂದು ವ್ಯಾಪಾರ, ಒಂದು ಸಂಸಾರ, ನೆರೆಹೊರೆ, ಸಂಬಂಧಿಕರು, ಶೈಕ್ಷಣಿಕ ಕ್ಷೇತ್ರ ಇರಬಹುದು, ವ್ಯಾಪಾರದ ಕ್ಷೇತ್ರ ಇರಬಹುದು, ಒಂದು ಹಾಸ್ಪಿಟಲ್ ಇರಬಹುದು, ಒಂದು ಇಂಡಸ್ಟ್ರಿ ಇರಬಹುದು, ಫ್ಯಾಕ್ಟರಿ ಇರಬಹುದು, ಟ್ರಾನ್ಸ್ಪೋರ್ಟ್ ಇರಬಹುದು, ಶತ್ರುಗಳಿಲ್ಲದ ಜಾಗನೇ ಇಲ್ಲ ಅಂತ ಹೇಳ್ಬೋದು. ಹಂಗಾಗಿದೆ. ಹಾಗಾಗಿ ಒಂದು ರಾಮಬಾಣದಂತ ಉಪಾಯ ತಂದಿದ್ದೀನಿ ವೀಕ್ಷಕರೇ. ಆ ಸಂಚಿಕೆಯನ್ನ ನೋಡೋದಕ್ಕಿಂತ ಮುಂಚಿತವಾಗಿ ಇಂದು ನೀವು ಮಾಡಬೇಕಾಗಿರೋದು ಒಂದು ಕೆಲಸ ಅಂದ್ರೆ, ಈಗಲೇ ಈ ವಿಡಿಯೋ ಕೆಳಗಡೆ ಅತಿ ಹೆಚ್ಚು ಕಮೆಂಟ್ ಮಾಡಿ, ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕಪ್ಪ ಅಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನು ಕೊಡ್ತೀವಿ. ಆ ಒಂದು ಗಿವ್ ಅವೇ ಪ್ರೈಸ್ ಏನಿರುತ್ತೆ, ಆ ಗಿವ್ ಅವೇ ಪ್ರೈಸ್ ಅಲ್ಲಿ ಮೊದಲನೆಯ ಬಹುಮಾನ ಗೆದ್ದಂತ ವೀಕ್ಷಕರಿಗೆ ಒಂದು ಮೊಬೈಲ್ ಫೋನ್ ಮತ್ತು ಇನ್ನುಳಿದ 9 ವೀಕ್ಷಕರಿಗೆ ಅತ್ಯಂತ ಬೆಲೆ ಬಾಳುವಂತಹ ಒಂದು ಅದ್ಭುತವಾದಂತಹ ಲಕ್ಷ್ಮೀ ಬೇರು ನಿಮಗೆ ಉಡುಗೊರೆಯಾಗಿ ಬರುತ್ತೆ. ಈಗಲೇ ನೀವು ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದ್ಭುತವಾಗಿ ಈ ವಿಡಿಯೋಗಳನ್ನ ಪೂರ್ತಿ ನೋಡಿ, ಈ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಜೀವನಕ್ಕೆ ಬದಲಾವಣೆ ತರುವಂತಹ ವಿಡಿಯೋಗಳು ಈ ಒಂದು LIVE ನೇರ ಪ್ರಸಾರ. ಒಂದು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಪ್ರತಿ ದಿನ ಸಂಜೆ ನಾನು 7:30ಕ್ಕೆ jeeth media network ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದೀನಿ ವೀಕ್ಷಕರೇ. ಇವತ್ತಿನ ಸಂಚಿಕೆ ಶುರು ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ನೋಡಿ, ಈ ಕಾರ್ಯಕ್ರಮದ ವಿಶೇಷ ಪ್ರಾಯೋಜಕರು ವೀಕ್ಷಕರೇ, ಇಂದಿನ ಈ ಒಂದು ವಿಶೇಷ ಸಂಚಿಕೆಯನ್ನ ನೋಡಿ ನಮಗೆ ಪ್ರಾಯೋಜಕತ್ವ ಮಾಡಿದಂತಹ ಒಂದು ತಕ್ಷಣ ಆಯುರ್ವೇದ ಅಂತ ಹೇಳಿ, ಈ ತಕ್ಷಣ ಆಯುರ್ವೇದ.
ನಮಗೆ ಯಶವಂತಪುರದಲ್ಲಿ ಇದೆ. ಇವರ ಒಂದು ಅದ್ಭುತವಾದ ಸೇವೆ ಏನಪ್ಪಾ ಅಂತಂದ್ರೆ ಒಂದು ವಿಶೇಷವಾಗಿದ್ದು ಡಯಾಬಿಟಿಸ್ ಇರಬಹುದು, PCOD ಇರಬಹುದು, ಸೋರಿಯಾಸಿಸ್ ಇರಬಹುದು, ಅಲರ್ಜಿ ಇರಬಹುದು, ಅಸ್ತಮಾ, ಒಂದು ನಮಗೆ ಶ್ವಾಸಕೋಶದ ಕಾಯಿಲೆಗಳಿರಬಹುದು, ಅದ್ಭುತವಾಗಿ ಇಲ್ಲಿ ಟ್ರೀಟ್ ಮಾಡ್ತಾರೆ. ಇವರ ವಿಶೇಷತೆ ಏನಪ್ಪಾ ಅಂದ್ರೆ ತಕ್ಷಣ ಆಯುರ್ವೇದ ಹೆಸರೇ ಸೂಚಿಸುವಂತೆ ಅವರ ವಿಶೇಷತೆ ಏನು ಅಂತಂದ್ರೆ ಬೆಂಗಳೂರಿನ ಯಶವಂತಪುರದಲ್ಲಿ ಏನು ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟರಿ ಇದೆ, ಅದರ ಮೆಟ್ರೋ ಸ್ಟೇಷನ್ ಇದೆ, ಅದರ ಹತ್ತಿರನೇ ಇವರ ತಕ್ಷಣ ಆಯುರ್ವೇದ ಅಂತ ಇದೆ. ಇದು ಬಹಳ ಯುನೀಕ್ ಆದಂತ ಕಾನ್ಸೆಪ್ಟ್ ಇಟ್ಕೊಂಡನ್ನ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ನೋಡಿ, ಇತ್ತೀಚಿನ ದಿನಗಳಲ್ಲಿ ನಾನಾ ಒಂದು ಔಷಧೀಯ ಪದ್ಧತಿಗಳು ಇದೆ, ಅದರಲ್ಲಿ ಆಯುರ್ವೇದ ನಮ್ಮ ಸನಾತನ ಧರ್ಮದ ಒಂದು ಹೆಮ್ಮೆ. ಅಂತಹ ಆಯುರ್ವೇದ ಏನು ತಲತಲಾಂತರ ಸಾವಿರಾರು ವರ್ಷಗಳಿಂದ ಬಂದಿದೆ, ಅದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಅಂದರೆ ತಕ್ಷಣ ಏನೇ ಕಾಯಿಲೆಗಳಿರಬಹುದು ಅದನ್ನ ಅವರು ಪರಿಶೀಲನೆ ಮಾಡಿ ನಿಮ್ಮ ಮುಂದೆ ತಕ್ಷಣಕ್ಕೆ ಅವರು ಔಷಧಿಗಳನ್ನ ರೆಡಿ ಮಾಡಿ ತಕ್ಷಣವಾಗಿ ಆ ಕಾಯಿಲೆಯನ್ನ ಗುಣಪಡಿಸುವಂತಹ ಒಂದು ವಿಶೇಷ ಕಾನ್ಸೆಪ್ಟ್ ಅನ್ನು ಹಾಕೊಂಡಿದ್ದಾರೆ. ನೀವು ಕೂಡ ಏನೇ ಆರೋಗ್ಯದ ಸಮಸ್ಯೆ ಇದ್ರೂ ಇಲ್ಲಿ ಭೇಟಿ ಮಾಡಬಹುದು. ವಿಶೇಷವಾಗಿ ಇವತ್ತಿನ ಸಂಚಿಕೆಯಲ್ಲಿ ನೋಡಿ, ಸಕ್ಕರೆ ಕಾಯಿಲೆಯ ಶರೀರ ಶೋಧನೆ ಮಾಡ್ತಾರೆ. ಸಕ್ಕರೆ ಕಾಯಿಲೆಯಿಂದ ಆಗುವಂತ ಕೆಟ್ಟ ಪರಿಣಾಮಗಳಾದ ಸುಸ್ತಾಗುವುದು, ಅಶಕ್ತತೆ, ಕಾಲು ಜೋಮು, ಪಾದದಲ್ಲಿ ಗಾಯ, ಹುಣ್ಣು, ಇದಕ್ಕೆಲ್ಲ ಪರಿಹಾರ ಇದೆ ಅಂತ ಹೇಳ್ತಾರೆ. ವೆಬ್ಸೈಟ್ ಕೂಡ ನೋಟ್ ಮಾಡಿಟ್ಕೊಳ್ಳಿ, www.takshanayurveda.com ಅಂತ ಇಲ್ಲಿ ನೋಡಿ, ಇದನ್ನ ಸರಿಯಾಗಿ ಟೈಪ್ ಮಾಡ್ಕೊಳ್ಳಿ. ಅವರ ವೆಬ್ಸೈಟ್ಗೆ ಭೇಟಿ ನೀಡಬಹುದು. ಅವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೂಡ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ವೀಕ್ಷಕರೇ ನೋಡಬಹುದು, ಡಾಕ್ಟರ್ ಆಶಾ ಕಿರಣ್ ಅಂತ ಹೇಳಿ ತಕ್ಷಣ ಆಯುರ್ವೇದ, 45/13 ಇಂಡಸ್ಟ್ರಿಯಲ್ ಸಬರ್ಬ್, ಯಶವಂತಪುರ, ಬೆಂಗಳೂರು. ಮತ್ತೆ ನೋಡಿ, ಇಲ್ಲಿ ಇಮೇಲ್ ID ಕೂಡ ಕೊಟ್ಟಿದ್ದಾರೆ, ಸಂಪರ್ಕ ಮಾಡಬಹುದು. ಅವರ ದೂರವಾಣಿಯನ್ನ ಕೂಡ ನೀವು ನೋಟ್ ಮಾಡ್ಕೋಬಹುದು. ಈ ವಿಡಿಯೋ ನೋಡಿದ ನಂತರ ಅವರಿಗೆ ಕರೆ ಮಾಡಿ, ಹಾಗೆ ನಿಮ್ಮ ಅಪಾಯಿಂಟ್ಮೆಂಟ್ ಅನ್ನ ಬುಕ್ ಮಾಡಿಸ್ಕೊಳ್ಳಿ. ವೀಕ್ಷಕರೇ, ಇನ್ನೂ ಒಂದು ರಿಕ್ವೆಸ್ಟ್ ಏನು ಅಂದ್ರೆ, ಇದು ನನ್ನ ನಂಬರ್ ಅಲ್ಲ, ಪರ್ಸನಲ್ ನಂಬರ್ ಅಲ್ಲ, ಇದು ಆಯುರ್ವೇದ ಹಾಸ್ಪಿಟಲ್ ನಂಬರ್. ಈ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗುರೂಜಿ ಅಂತ ಕೇಳಕ್ ಹೋಗ್ಬೇಡಿ. ಇದು ಇಲ್ಲಿ ನಿಮಗೆ ಟ್ರೀಟ್ಮೆಂಟ್ ಸಿಗುತ್ತೆ. ಯಾವ ರೀತಿ ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತ ಟ್ರೀಟ್ಮೆಂಟ್ಗೆ ನಾನು ನಂಬರ್ ತೋರಿಸ್ತಾ ಇದ್ದೀನಿ, ನೀವು ಇದರ ಸದುಪಯೋಗ ಪಡಿಸ್ಕೋಬಹುದು ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಒಂದ್ಸಲ ಇನ್ನೊಂದ್ಸಲ ತೋರಿಸ್ತೀನಿ. ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಿ, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಗುಣಪಡಿಸಿಕೊಳ್ಳಬಹುದು. ಇನ್ನೊಂದ್ಸಲ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಇದು ಆಯುರ್ವೇದ ಆಸ್ಪತ್ರೆಯ ನಂಬರ್. ನಿಮಗೆ ಇಲ್ಲಿ ಭೇಟಿ ನೀಡಿ ಒಳ್ಳೆಯ ಚಿಕಿತ್ಸೆ ಸಿಗುತ್ತೆ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಕೊಟ್ಟ ಹಣ ವಾಪಸ್ ಬರೋದಕ್ಕೆ ಹಾಗೆ ಶತ್ರು ಕಾಟಕ್ಕೆ ನೋಡಿ ಪ್ರತ್ಯಂಗಿರಾ ದೇವಿಯ ಒಂದು ದರ್ಶನ ಮಾಡ್ಕೊಳ್ಳಿ. ಆ ಪ್ರತ್ಯಂಗಿರಾ ದೇವಿ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಪ್ರತ್ಯಂಗಿರಾ ದೇವಿ ಮಾತೆ ಪ್ರತ್ಯಂಗಿರಾ ದೇವಿ ಸಿಂಹದ, ಗಂಡು ಸಿಂಹದ ಮುಖವನ್ನ ಹೊಂದಿರುವ ಹಾಗೂ ಸ್ತ್ರೀ ಶರೀರವನ್ನ ಹೊಂದಿರುವಂತಹ ದೇವಿ ಪ್ರತ್ಯಂಗಿರಾ ದೇವಿ. ಈ ಒಂದು ಪ್ರತ್ಯಂಗಿರಾ ದೇವಿಯ ಒಂದು ವಿಶೇಷ ಮಂತ್ರವನ್ನ ನಾನು ರಹಸ್ಯ ಮಂತ್ರವನ್ನ ಕೊಡ್ತೀನಿ. ಪ್ರತ್ಯಂಗಿರಾ ದೇವಿ ಯಾರು ಎನ್ನುವ ಒಂದು ನಿಮ್ಮ ಕುತೂಹಲ ಬರುತ್ತೆ, ಮನಸ್ಸಲ್ಲಿ ಪ್ರಶ್ನೆ ಬರುತ್ತೆ ನೋಡಿ. ಪ್ರತ್ಯಂಗಿರಾ ದೇವಿ, ನರಸಿಂಹನ ಕತೆ ಕೇಳಿರ್ತೀರಾ ನೀವು. ನರಸಿಂಹ ಅವನ ಒಂದು ವಿಶೇಷ ಉಗ್ರ ಅವತಾರ, ಹೊಸ್ತಿಲಿನ ಮೇಲೆ ತೊಡೆಯ ಮೇಲೆ ಹಾಕೊಂಡು ಹಿರಣ್ಯಕಶಪು ಏನಿದ್ದ ಅವನ ಕರಳನ್ನ ಬಗೆದು ಆ ಉಗ್ರ ರೂಪದಲ್ಲಿದ್ದಾಗ ಶರಭೇಶ್ವರ ಈಶ್ವರ ಬಂದು ಶಾಂತ ಮಾಡಿದ್ದಂಥದ್ದು. ಅಂತಹ ಶಾಂತ ಮಾಡಿದಂತಹ ಒಂದು ಅವತಾರವನ್ನ ಪ್ರತ್ಯಂಗಿರಾ ದೇವಿ. ಪ್ರತ್ಯಂಗಿರಾ ದೇವಿ ಬಹಳ ಶಕ್ತಿಶಾಲಿ ದೇವಿ. ವಿಶೇಷವಾಗಿ ಶತ್ರುನಾಶಕ್ಕೆ ಒಂದು ಎತ್ತಿದ ಕೈ ಅಂತ ಹೇಳ್ತಾರೆ. ಅದೇ ರೀತಿ ಕೊಟ್ಟ ಹಣ ವಾಪಸ್ ಬರೋದಕ್ಕೂ ಕೂಡ ನಿಮ್ಮ ಹಣವನ್ನ ತೆಗೆದುಕೊಂಡಂತಹ ವ್ಯಕ್ತಿ ಯಾವುದೇ ಜಗತ್ತಿನ ಮೂಲೆಯಲ್ಲಿರ್ಲಿ, ಅವನಿಗೆ ನಿಮ್ಮ ಹಣ ವಾಪಸ್ ಕೊಡಬಾರ್ದು ಎನ್ನುವ ದುರ್ಬುದ್ಧಿ ಇರಲಿ, ಅಥವಾ ಆಕೆ ಏನಾದರೂ ತಗೊಂಡು ಹೋಗಿದ್ರೆ, ಸ್ತ್ರೀ ತಗೊಂಡು ಹೋಗಿದ್ರೆ ನಿಮ್ಮ ಹಣವನ್ನು ವಾಪಸ್ ಕೊಡಬಾರ್ದು ಎನ್ನುವ ಗಟ್ಟಿ ಮನಸ್ಸು ಅವ್ರು ಮಾಡ್ಕೊಂಡಿದ್ರು ಕೂಡ ಪ್ರತ್ಯಂಗಿರಾ ದೇವಿ ಆ ಶತ್ರುಗಳನ್ನ ಎಳೆದು ತಂದು ನಿಮ್ಮ ಪಾದಕ್ಕೆ ಕೆಡವಿ ಕ್ಷಮೆ ಬೀಳಿಸಿ ನಿಮ್ಮ ಹಣ ವಾಪಸ್ ಬರುವಂತೆ ಮಾಡುವಂತ ಶಕ್ತಿ ಪ್ರತ್ಯಂಗಿರಾ ಹೋಮ, ಪ್ರತ್ಯಂಗಿರಾ ದೇವಿಗಿದೆ. ನೀವು ಕೇಳ್ತಾನೆ ಇರ್ತೀರಾ, ಪ್ರತ್ಯಂಗಿರಾ ಹೋಮ ಮಾಡಿದ್ರು, ಪ್ರತ್ಯಂಗಿರಾ ದೇವಿ, ಪ್ರತ್ಯಂಗಿರಾ ಒಂದು ಶತ್ರುನಾಶಕ್ ಮಾಡಿದ್ರು ಅನ್ನುವಂಥದ್ದು ಕೇಳ್ತಾ ಇರ್ತೀರಿ. ಅಂತ ಪವರ್‌ಫುಲ್ ದೇವಿ ಪ್ರತ್ಯಂಗಿರಾ ದೇವಿ. ನೋಡಿ, ಒಂದು ಅನುಷ್ಠಾನ ಹೇಳ್ಕೊಡ್ತೀನಿ. ನೀವು ನಿಮ್ಮ ಜೀವಮಾನದ ದುಡಿಮೆಯನ್ನ ಕಷ್ಟಪಟ್ಟು ಇನ್ನೊಬ್ಬರು ಯಾರೋ ಕಷ್ಟದಲ್ಲಿದ್ದಾರೆ ಅಂತೇಳಿ ಹಣ ಕೊಟ್ಟಿರ್ತೀರಾ, ಆದ್ರೆ ಅವರು ನೀವು ಹಣನೇ ಕೊಟ್ಟಿಲ್ಲ ಅಂತಾರೆ, ಅಥವಾ ಕೊಡ್ತೀನಿ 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 ಅಂತ ಸತಾಯಿಸ್ತಾನೆ ಇರ್ತಾರೆ. ಅಂತದ್ದಕ್ಕೆ ಒಂದು ರಾಮಬಾಣದಂತ ಮಂತ್ರ ತಂದಿದ್ದೀನಿ ನೋಡಿ. ಈ ಅನುಷ್ಠಾನ ಹೇಗ್ ಮಾಡ್ಬೇಕು ಅಂದ್ರೆ, ಇದನ್ನ 1,25,000 ಮಂತ್ರ ಜಪ ಮಾಡ್ಕೋಬೇಕು. ನೀವೇನಾದ್ರೂ ವಿಶ್ರಾಂತಿ ಜೀವನದಲ್ಲಿದ್ರೆ, ಅಂದ್ರೆ ರಿಟೈರ್ಡ್ ಆಗಿದ್ರೆ, ಕೆಲಸದಿಂದ ನಿವೃತ್ತರಾಗಿ ಮನೆಯಲ್ಲಿದ್ರೆ ನೀವು ಇದನ್ನ ಮಾಡ್ಕೋಬಹುದು ನಿಮ್ಮ ಶಕ್ತಿ ಅನುಸಾರ. ಈಗ ಫಾರ್ ಎಕ್ಸಾಂಪಲ್ ಕೆಲವೊಬ್ರು ಅದನ್ನ ಅನುಷ್ಠಾನ ಮಾಡ್ಕೊಂಡ್ಬಿಡ್ತಾರೆ. ನಾನು 1,25,000 ಮಂತ್ರ ಅಲ್ವಾ, ನಾನು 7 ದಿವಸದಲ್ಲಿ ಮಾಡ್ಬಿಡ್ತೀನಿ ಅಂತ. ಇದನ್ನ ಮಾಡುವ ಕ್ರಮ ಏನು ಅಂದ್ರೆ, 7 ದಿವಸದಲ್ಲಿ ಕಂಪ್ಲೀಟ್ ಮಾಡಬೇಕು, ಅಥವಾ 14 ದಿವಸದ ಅನುಷ್ಠಾನ ಮಾಡ್ಕೊಂಡು ಕಂಪ್ಲೀಟ್ ಮಾಡಬಹುದು, ಅಥವಾ 21 ದಿವಸ, ಅಥವಾ 41 ದಿವಸ. ನೀವೇನಾದ್ರೂ ಕೆಲ್ಸಕ್ಕೆ ಹೋಗೋರಾಗಿದ್ರೆ ನೀವು ಬೆಳಗ್ಗೆ ಒಂದ್ ಸ್ವಲ್ಪ ಮಂತ್ರ ಪಠಣೆ ಮಾಡಿ, ಇನ್ನ ಸಾಯಂಕಾಲ ಕೆಲಸದಿಂದ ಬಂದ ಮೇಲೆ ಮಂತ್ರ ಪಠಣೆ ಮಾಡ್ಬೋದು. ನೀವು ನನಗೆ ತಿಳಿದ ಮಟ್ಟಿಗೆ ದಿವಸಕ್ಕೆ 1,000 ಅಥವಾ 2,000 ಟಾರ್ಗೆಟ್ ಇಟ್ಕೋಬಹುದು ಮಂತ್ರನ. ಅಂದ್ರೆ ನಿಮಗೆ 3 ತಿಂಗಳ ಒಳಗಡೆ ಅದು ಕಂಪ್ಲೀಟ್ ಆಗುತ್ತೆ. ಒಂದು ಕಂಡೀಷನ್ ಏನು ಅಂದ್ರೆ, ಈ ಅನುಷ್ಠಾನ ಮಂತ್ರ ಅನುಷ್ಠಾನ ಏನ್ ಹೇಳ್ತಾ ಇರ್ತೀರಲ್ಲ, ಆ ಸಮಯದಲ್ಲಿ ಕೇವಲ ಕೇವಲ ನಿಮ್ಮ ಮನೆಯ ಸದಸ್ಯರಿಂದ ಮಾತ್ರ ನೀವು ಆಹಾರವನ್ನ ಸ್ವೀಕರಿಸಬೇಕು, ನಿಮ್ಮ ಮನೆಯ ಸದಸ್ಯರಿಂದ ಮಾತ್ರ ನೀರನ್ನ ಸ್ವೀಕರಿಸಬೇಕು. ಅಂದ್ರೆ ನೀವು ಹೊರಗಡೆ ಎಲ್ಲಾದ್ರೂ ಹೋದ್ರೆ ನಿಮ್ಮ ಫುಡ್ ಅನ್ನ ನೀವು ಜೊತೆಗೆ ತಗೊಂಡು ಹೋಗ್ಬೇಕು, ನಿಮ್ಮ ನೀರನ್ನ ನೀವು ಜೊತೆಗೆ ತಗೊಂಡು ಹೋಗ್ಬೇಕು. ಅದನ್ನ ಒಂದು ಕೇರ್ ಮಾಡಿ ಇಟ್ಕೊಳ್ಳಿ. ಹೊರಗಡೆ ಸಿಗುವಂತಹ ಬಾಟ್ಲಿ ಏನಿರುತ್ತೆ ಅದನ್ನ ಬಾಟ್ಲಿ ನೀರು ಕುಡಿಬಹುದು, ಎಲ್ಲಾದ್ರೂ ನೀರು ಹಿಡ್ಕೊಂಡು ಕುಡಿಬಹುದು ಕುಡಿಯುವ ನೀರನ್ನ. ಆದರೆ ವ್ಯಕ್ತಿಗಳ ಕೈಯಿಂದ ಸ್ವೀಕಾರ ಮಾಡುವಂತಿಲ್ಲ ಅನ್ನುವ ಒಂದು ನಿಯಮ ಇದೆ. ಊಟ ಕೂಡ ನೀವು ಮನೆಯಿಂದನೇ ತಗೊಂಡು ಹೋಗ್ಬೇಕಾಗತ್ತೆ. ನಿಮ್ಮ ಮನೆಯವರ ಕೈಯಿಂದ ಊಟ ನೀರು ಸ್ವೀಕಾರ ಮಾಡೋದು ಬಿಟ್ರೆ ಹೊರಗಡೆ ಕೈಯಿಂದ ಊಟ ನೀರು ಸ್ವೀಕಾರ ಮಾಡಬಾರ್ದು. ಅದರ ಕಟ್ಟುನಿಟ್ಟಾದಂತ ಕ್ರಮ, ಇಲ್ಲ ಅಂದ್ರೆ ಅದರದ್ದು ಫಲ ಸಿಗಲ್ಲ ನಿಮಗೆ. 1,25,000 ಮಂತ್ರಗಳನ್ನ ನೀವು ಜಪ ಮಾಡಬೇಕು. ನಾನೀಗ ಅದನ್ನು ತೋರಿಸ್ತೀನಿ. ಮಾಡಿದ್ದೆ ಆದ್ರೆ ನಾನು ಕೆಲವೊಬ್ಬರಿಗೆ ನೋಡಿದ್ದೀನಿ, ಅವರು 7 ದಿವಸದಲ್ಲಿ ಮಾಡ್ತೀನಿ ಗುರುಗಳೇ 1,25,000 ಅಂತ ಕೂತ್ಕೊಂಡ್ರು, ಅವರಿಗೆ 4 ದಿವಸಕ್ಕೆ ದುಡ್ಡು ಬಂದಿದೆ. ಕೆಲವೊಬ್ರು ಕೊಟ್ಟಿದ್ರು ಹಣವನ್ನ, ಸೈಟಿಗೆ ಕೊಟ್ಟಿದ್ರು, ಮನೆ ಮುಂಗಡ ಬುಕ್ ಮಾಡಕ್ ಕೊಟ್ಟಿದ್ರು, ಅದು ವ್ಯಾಪಾರ ಮುರಿದೋಯ್ತು, ಬರ್ಲಿಲ್ಲ. ಅವರು ಇವ್ರಿಗೆ ಹಣ ವಾಪಸ್ ಕೊಡದೆ ಸತಾಯಿಸ್ತಾ ಇದ್ರು ಸುಮಾರು 10 ಲಕ್ಷ 15 ಲಕ್ಷ ಎಲ್ಲ. ಕೇವಲ 4 ದಿವಸ ಕೂತ್ಕೊಂಡು ಜಪ ಮಾಡಿದ್ರು. 7 ದಿವಸದ ಟಾರ್ಗೆಟ್ ಹಾಕೊಂಡಿದ್ರು, ಅವ್ರಿಗೆ 4 ದಿವಸಕ್ಕೆ ದುಡ್ಡು ಬಂದಿದೆ. ಅಂತ ಪವರ್‌ಫುಲ್ ಮಂತ್ರ ತೋರಿಸ್ತಾ ಇದ್ದೀನಿ. ನೀವು ಕೂಡ ಏನು ನಿಮಗೆ ಕಟ್ಟುನಿಟ್ಟಿನ ಇಷ್ಟೇ ದಿವಸದಲ್ಲಿ ಮುಗಿಸ್ಬೇಕು ಅಂತಿಲ್ಲ, ನೀವು ಒಂದು ಚೌಕಟ್ಟು ಹಾಕೊಳ್ಳಿ. 7 ದಿವಸದಲ್ಲಿ ನಾನು 1,25,000 ಮಂತ್ರ ಹೇಳ್ತೀನಿ, ಅಥವಾ 14 ದಿವಸದಲ್ಲಿ ಹೇಳ್ತೀನಿ, 21 ದಿವಸದಲ್ಲಿ ಹೇಳ್ತೀನಿ, 41 ದಿವಸದಲ್ಲಿ ಹೇಳ್ತೀನಿ, 3 ತಿಂಗಳಲ್ಲಿ ಹೇಳ್ತೀನಿ, 6 ತಿಂಗಳಲ್ಲಿ ಹೇಳ್ತೀನಿ. ನೀವು ಅದನ್ನ ಮಾಡ್ಕೊಂಡು ಹೋಗಿ ಎಷ್ಟು ದಿವಸ ಎಷ್ಟು ಆದಷ್ಟು ಬೇಗ ಶೀಘ್ರ ಮುಗಿಸಿದ್ರೆ ಒಳ್ಳೆಯದು, ಯಾಕೆಂದ್ರೆ ಶೀಘ್ರ ಫಲ ಸಿಗುತ್ತೆ. ಆ ಮಂತ್ರವನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಇದನ್ನ ನೋಟ್ ಮಾಡಿ ಇಟ್ಕೊಳ್ಳಿ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಇಲ್ಲಿ ಬರ್ದಿದ್ದೀನಿ 1,25,000 ಬಾರಿ ಪಠಿಸಿದರೆ ಸಿದ್ಧಿಯಾಗತ್ತೆ ಅಂತ ಹೇಳಿ. ಇದನ್ನ ಹೇಳುವಂತ ಕ್ರಮ ಮನಸ್ಸಲ್ಲಿ ಹೇಳಬೇಕು, ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಹೇಳಬೇಕು, ನೆಲದ ಮೇಲೆ ಕೂತ್ಕೊಂಡ್ರೆ ಚಾಪೆ ಅಥವಾ ಮಣೆ ಹಾಕೋಬೇಕು, ಸ್ನಾನ ಮಾಡಿದ ಮೇಲೆ ಹೇಳಬೇಕು, ಬೆಳಗ್ಗೆ ಸಾಯಂಕಾಲ ಕೂಡ ಹೇಳಬೇಕಾದ್ರೆ ಸ್ನಾನ ಮಾಡ್ಬಿಟ್ಟೆ ಹೇಳಬೇಕಾಗತ್ತೆ. ಓಂ ಐಂ ಹ್ರೀಂ ಶ್ರೀಂ ಪ್ರತ್ಯಂಗಿರೆ ಮಾಂ ರಕ್ಷ ರಕ್ಷ ಮಮ ಶತ್ರುನ್ ಬಂಜೈ ಬಂಜೈ ಪೇ ಹುಂ ಫಟ್ ಸ್ವಾಹಾ. ಇದನ್ನ ಕನ್ನಡ ಮತ್ತೆ ಇಂಗ್ಲಿಷಲ್ಲಿ ಎರಡರಲ್ಲೂ ತೋರಿಸ್ತಾ ಇದ್ದೀನಿ. ಇದರ ಅರ್ಥ ಏನಪ್ಪಾ ಅಂದ್ರೆ ಪ್ರತ್ಯಂಗಿರಾ ದೇವಿ ಮಾಂ ರಕ್ಷ ರಕ್ಷ ಅಂದ್ರೆ ನನ್ನನ್ನ ರಕ್ಷಿಸು, ಅದೇ ರೀತಿ ಮಮ ಶತ್ರು ನನ್ನ ಶತ್ರುವನ್ನ ಬಂಜೈ ಬಂಜೈ ಅವನನ್ನ ದಮನ ಮಾಡು, ಫೇ ಹುಂ ಫಟ್ ಸ್ವಾಹಾ. ನೀವು ಮಂತ್ರ ಹೇಳೋದಕ್ಕಿಂತ ಮುಂಚೆ ಮತ್ತು ಮಂತ್ರ ಹೇಳಿದ ನಂತರ ಏನು ಪ್ರಾರ್ಥನೆ ಮಾಡ್ಕೋಬೇಕು ಅಂದ್ರೆ ಆ ವ್ಯಕ್ತಿಯ ಹೆಸರು ಅಥವಾ ವ್ಯಕ್ತಿಗಳ ಹೆಸರನ್ನ ಹೇಳ್ಕೊಂಡು ಇವರು ನನಗೆ ಇಷ್ಟು ಹಣವನ್ನ ಕೊಡಬೇಕು, ಅವರಿಂದ ಹಣ ಬರಬೇಕು, ಅವರು ನನ್ನ ಮನೆಗೆ ಬಂದ್ಬಿಟ್ಟು ನನ್ನ ಕಾಲಿಗೆ ಬಿದ್ದು ನನಗೆ ಬರಬೇಕಾದಂತ ಹಣವನ್ನ ವಾಪಸ್ ಕೊಡಿಸುವಂತೆ ಮಾಡುವಂತ ಪ್ರಾರ್ಥನೆ ಮಾಡಿಕೊಂಡು ಯಾರು 1,25,000 ಬಾರಿ ಪಠಿಸ್ತೀರಿ ಈ ಮಂತ್ರವನ್ನ ಬರೆದಿಟ್ಕೊಳ್ಳಿ. ಇದು ಫೇಲ್ ಆಗುವ ಮಾತೇ ಇಲ್ಲ, ಗ್ಯಾರಂಟಿ. ನಿಮ್ಮ ಮನೆಗೆ ಬಂದು ನಿಮ್ಮ ಕಾಲ ಮೇಲೆ ಬಿದ್ದು ನಿಮ್ಮ ಹಣವನ್ನ ಕೊಡ್ತಾರೆ. ಅಂತಹ ಪವರ್‌ಫುಲ್ ಮಂತ್ರವನ್ನ ಕೊಟ್ಟಿದ್ದೀನಿ. ಯಾಕೆಂದ್ರೆ ದೇವಿ ಸಾಮಾನ್ಯವಾದ ದೇವಿ ಅಲ್ಲ, ಉಗ್ರ ದೇವಿ. ಶತ್ರುವನ್ನ ಗಡ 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 ನಡುಗಿಸ್ಬಿಡ್ತಾಳೆ. ಶತ್ರು ಜಗತ್ತಿನ ಯಾವುದೇ ಮೂಲೆಯಲ್ಲಿರ್ಲಿ ಬಂದು ನಿಮ್ಮ ಪಾದದ ಮೇಲೆ ಬಿದ್ದು ದುಡ್ಡು ಕೊಡ್ತಾನೆ. ಅಂತಹ ಪವರ್‌ಫುಲ್ ದೇವಿ ಪ್ರತ್ಯಂಗಿರಾ ದೇವಿ. ಈ ಪ್ರತ್ಯಂಗಿರಾ ದೇವಿಯ ಮಂತ್ರವನ್ನ ಕೊಟ್ಟಿದ್ದೀನಿ. ಇದನ್ನ ಶುರು ಮಾಡಬೇಕಾದ್ರೆ ಚಂದ್ರಬಲ ನೋಡ್ಕೊಂಡು ಶುರು ಮಾಡಿ, ವಿಜಯ ಮುಹೂರ್ತ ನೋಡ್ಕೊಂಡು ಶುರು ಮಾಡಿ, ಕ್ಯಾಲೆಂಡರ್ ಅಲ್ಲಿ ಒಳ್ಳೆಯ ದಿವಸವನ್ನ ನೋಡ್ಕೊಂಡು ಶುರು ಮಾಡಿ. ನಿಮಗೇನಾದ್ರೂ ಒಳ್ಳೆಯ ಮುಹೂರ್ತ, ವಿಜಯ ಮುಹೂರ್ತ ಬೇಕು ಅನ್ಸಿದ್ರೆ ನನ್ನ ಅಪಾಯಿಂಟ್ಮೆಂಟ್ ಅನ್ನ ತಗೊಳ್ಳಿ. ಒಂದು 10 ನಿಮಿಷದ ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡಿ, ನಿಮಗೆ ಒಳ್ಳೆಯ ದಿನ ಹೇಳ್ಕೊಡ್ತೀನಿ. ಅಪಾಯಿಂಟ್ಮೆಂಟ್ ನಂಬರ್ ಬೇಕು ಅಂದ್ರೆ ಮಧ್ಯಾಹ್ನ ನಾವು ಪ್ರತಿದಿನ ಮಧ್ಯಾಹ್ನ 2 ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಅದರಲ್ಲಿ ಅಪಾಯಿಂಟ್ಮೆಂಟ್ ನಂಬರ್ ಅನ್ನ ನಾನು ಸೂಚಿಸಿರ್ತೀನಿ. ನಿಮಗೆ ನನ್ನ ಅಪಾಯಿಂಟ್ಮೆಂಟ್ ನಂಬರ್ ಬೇಕು ಅಂದ್ರೆ ಈ ವಿಡಿಯೋ ಕೆಳಗಡೆ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಕೊಟ್ಟಿರ್ತೀನಿ. ಇವತ್ತಿನ ಕಾರ್ಯಕ್ರಮದ ಪ್ರಾಯೋಜಕರನ್ನ ಇನ್ನೊಂದ್ಸಲ ತೋರಿಸ್ತೀನಿ. ಇಂದಿನ ಕಾರ್ಯಕ್ರಮವನ್ನ ಪ್ರಾಯೋಜನೆ ಮಾಡಿದಂತವರು ತಕ್ಷಣ ಆಯುರ್ವೇದ. ನೋಡಿ, ಇದು ಯಶವಂತಪುರದಲ್ಲಿದೆ. ಇಲ್ಲಿಗೆ ಭೇಟಿ ನೀಡಿ ನಿಮ್ಮ ಆರೋಗ್ಯ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬಹುದು. ದಯಮಾಡಿ ಇದು ಹಾಸ್ಪಿಟಲ್ ನಂಬರ್, ಇಲ್ಲಿಗೆ ಗುರೂಜಿ ಬೇಕು ಅಂತ ಕೇಳಬೇಡಿ. ಇದು ನನ್ನ ನಂಬರ್ ಅಲ್ಲ, ಆಯುರ್ವೇದಿಕ್ ಹಾಸ್ಪಿಟಲಿನ ನಂಬರ್ ಆಗಿರುತ್ತೆ. ಇಲ್ಲಿಗೆ ಭೇಟಿ ನೀಡಿ ತಕ್ಷಣ ಆಯುರ್ವೇದಕ್ಕೆ ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಕಂಡ್ಕೋಬಹುದು. ಸುಮಾರು ಈ ಒಳ್ಳೆಯ ರಿವ್ಯೂಸ್ ಇದೆ. ಹಾಸ್ಪಿಟಲ್ಗೆ ಹೋಗಿ ನಿಮ್ಮ ಆರೋಗ್ಯವನ್ನ ಏನೇ ಸಮಸ್ಯೆ ಇದ್ರೂ ಪರಿಹಾರ ಮಾಡ್ಕೊಳ್ಳಿ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ. ಸ್ಮಿತಾಸ್ ಕಿಚನ್ ಚಾನಲ್ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ, ಅಜಿನೋಮೋಟೋ ಆಗಲಿ ಏನೂ ಬಳಸೋದಿಲ್ಲ. ಆರೋಗ್ಯಕ್ಕೆ ರುಚಿಕರ ಹಿತಕರ ಅಡುಗೆಗಳನ್ನು ಮಾಡ್ತಾರೆ. ನೀವು ಕೂಡ ಆ ಚಾನಲ್ ಅನ್ನ ನೋಡಿ, ನಿಮಗಿಷ್ಟ ಆದ್ರೆ ಅದರ ಒಂದು ರೆಸಿಪಿಯನ್ನ ಮಾಡಿ ಸವಿರಿ ಮತ್ತು ಆ ಚಾನಲ್ ಅನ್ನ ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಕಷ್ಟ ಸಾಸಿವೆ ಕಾಳಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟಗಳನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳ್ಸೋಣ, ಏಳಿ ಎದ್ದೇಳಿ ಗೆಲುವು ನಿಮ್ಮದೇ ಅಂತ ಹೇಳ್ತಾ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಖರ್ಚು ಮಾಡಬೇಡಿ, 1 ರೂಪಾಯಿ ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಪ್ರತಿದಿನ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ಇದೇ ವಾಹಿನಿಯಲ್ಲಿ ಬರ್ತಾ ಇರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.